ಎಲ್ಲರಿಗೂ ನಮಸ್ತೆ. ಬನ್ನಿ ಇವತ್ತಿನ ವಿಡಿಯೋ ನೋಡ್ಕೊಂಬರೋಣ. ವಿಡಿಯೋ ನೋಡೋದಕ್ಕೂ ಮುಂಚೆ ನನ್ನ ಚಾನಲ್ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ. ಬನ್ನಿ ಈಗ ನನ್ನ ಫ್ರಿಜ್ ಹೇಗೆ ಆರ್ಗನೈಸ್ ಮಾಡ್ಕೊಂಡಿದ್ದೀನಿ ಅಂತ ಇವತ್ತಿನ ವಿಡಿಯೋ ನೋಡ್ಕೊಂಬರೋಣ. ಹಾಗೆ ಇದು ಬಂದು ದೊಡ್ಡ ಫ್ರಿಜ್ಜು. ಇದು ಅಮ್ಮ ಮನೆಯಲ್ಲೇ ಇತ್ತು. ಅಮ್ಮ ಮನೆಯಲ್ಲಿ ದೊಡ್ಡ ಫ್ರಿಜ್ ತೊಗೊಂಡ್ರು, ಆದ್ದರಿಂದ ಈ ಫ್ರಿಜ್ಜನ್ನು ನನಗೆ ಕಳಿಸ್ಕೊಟ್ರು. ಅದನ್ನು ಕೂಡ ನಾನು ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಮೇಲ್ಗಡೆ ಸ್ಟೆಪ್ಪಲ್ಲಿ ಬಂದುಬಿಟ್ಟು ಪನ್ನೀರು ಮತ್ತು ಈ ಬಟರು, ಮಜ್ಜಿಗೆ, ಮೊಸರು, ಹಾಲು ಇವೆಲ್ಲ ಇಟ್ಕೊಳ್ಳೋಕ್ಕೆ ಅದನ್ನು ಯೂಸ್ ಮಾಡ್ಕೊಳ್ತೀನಿ. ಈ ಫ್ರಿಜ್ ಬಂದು ಡೈಲಿ ಯೂಸ್ ಮಾಡೋವಂಥದ್ದು. ನನ್ನ ಹತ್ರ ಏನಾದರೂ ಈಗ ಚಪಾತಿ ಹಿಟ್ಟು, ದೋಸೆ ಹಿಟ್ಟು ಈ ರೀತಿ ಎಲ್ಲ ಉಳಿದಿರುತ್ತಲ್ಲ, ಅದನ್ನೆಲ್ಲ ಈ ಫ್ರಿಜ್ಜಲ್ಲೇ ಈ ಥರ ಬಾಕ್ಸ್ ಒಳಗೆ ಹಾಕಿಟ್ಕೊಳ್ತೀನಿ. ನಾನು ಏನಾದರೂ ಫುಡ್ ಐಟಮ್ ಇದ್ದರೆ ಈ ಥರ ಸ್ಟೀಲ್ ಬಾಕ್ಸ್ಗೆ ಹಾಕಿಟ್ಕೊಳ್ತೀನಿ. ತರಕಾರಿನೆಲ್ಲ ಆಲ್ಮೋಸ್ಟ್ ಅಲ್ಲಿ ಪ್ಲಾಸ್ಟಿಕ್ ಬಾಕ್ಸ್ಗೆ ಹಾಕಿಟ್ಕೊಳ್ತೀನಿ, ಯಾಕೆಂದರೆ ತರಕಾರಿ ಏನೇನಿದೆ ಅಂತ ಕಾಣಿಸುತ್ತೆ. ಆದ್ದರಿಂದ ಈ ರೀತಿ ತರಕಾರಿ ಬಾಕ್ಸ್ಗಳಿಗೆ ಪ್ಲಾಸ್ಟಿಕ್ ಬಾಕ್ಸ್ನೇ ಯೂಸ್ ಮಾಡ್ತಿದ್ದೀನಿ. ಹಾಗೆ ನೋಡಿ ಈಗ ಈ ರೀತಿ ಬಾಕ್ಸುಗಳಿಗೆಲ್ಲ ತರಕಾರಿಗಳು ಹಾಕ್ಕೊಂಡಿದ್ದೀನಿ. ನೆಕ್ಸ್ಟ್ ಕೆಳಗಡೆ ಬಂದು ಇನ್ನೂ ಸ್ವಲ್ಪ ಉಳಿದಿರುತ್ತಲ್ಲ ತರಕಾರಿ, ಸೊಪ್ಪು, ಹಣ್ಣು ಈ ಥರದ್ದೆಲ್ಲನೂ ಕೂಡ ಈ ಥರ ಬಾಸ್ಕೆಟ್ ಬರುತ್ತಲ್ಲ, ವೆಜಿಟೇಬಲ್ ಬಾಸ್ಕೆಟು, ಅದರಲ್ಲಿ ಇಟ್ಕೊಳ್ತೀನಿ. ಅದನ್ನು ಕೂಡ ನಿಮ್ಗೆ ತೋರಿಸ್ತೀನಿ. ನಾನಿಲ್ಲಿ ನಿಂಬೆಹಣ್ಣು, ಸೊಪ್ಪುಗಳು ಏನೇನಿರುತ್ತೋ ಅದನ್ನು ಇಲ್ಲಿ ಸ್ವಲ್ಪ ಸ್ವಲ್ಪ ಇರೋವನ್ನೆಲ್ಲ ಇಲ್ಲಿ ಇಟ್ಕೊಳ್ತೀನಿ. ದ್ರಾಕ್ಷಿನೂ ಕೂಡ ಸ್ವಲ್ಪ ಇದೆ, ಅದನ್ನು ಕೂಡ ಅಲ್ಲೇ ಇಟ್ಕೊಂಡಿದ್ದೀನಿ. ಮಕ್ಕಳು ತಿಂದ್ಬಿಡ್ತಾರೆ, ಆದ್ದರಿಂದ ಏನು ಬಾಕ್ಸ್ಗೆ ಹಾಕಿಟ್ಟಿಲ್ಲ. ಹಣ್ಣುಗಳನ್ನು ಬಾಕ್ಸ್ಗೆ ಹಾಕಿ ಇಟ್ಕೊಳ್ತೀನಿ. ಇವತ್ತು ಸ್ವಲ್ಪ ಎಲ್ಲ ಖಾಲಿಯಾಗಿದೆ. ಹಾಗೆ ಈ ಡೋರಲ್ಲಿ ಏನೇನು ಇಟ್ಟಿದ್ದೀನಿ ಅಂತ ತೋರಿಸ್ತೀನಿ. ಕೆಳಗಡೆ ಬೂಸ್ಟು ಮತ್ತು ಅದು ಲಯನ್ ಡೇಟ್ಸ್ ಬರುತ್ತಲ್ಲ ಅದು, ಆಮೇಲೆ ಕೆಚಪ್ಪು ಈ ಥರದ್ದೆಲ್ಲ ಇಟ್ಕೊಂಡಿದ್ದೀನಿ. ಮೇಲ್ಗಡೆ ಬಂದು ಸಾಸುಗಳು, ಉಪ್ಪಿನಕಾಯಿ, ಸ್ವಲ್ಪ ಮೊಸರು ಏನೋ ಇದೆ ಅದನ್ನು ಇಟ್ಕೊಂಡಿದ್ದೀನಿ. ಹಾಗೆ ಈಗ ಫ್ರೀಝರಲ್ಲಿ ಬಂದು ಈ ಥರ ಬೇಕಿಂಗ್ ಸೋಡಾ ಮತ್ತು ಪಾವ್ ಭಾಜಿ ಮಸಾಲ ಈ ಥರದ್ದೆಲ್ಲ ಪೌಡ್ರುಗಳು ಬರುತ್ತಲ್ಲ, ಆ ಪೌಡ್ರುಗಳೆಲ್ಲ ಅಲ್ಲಿ ಇಟ್ಕೊಂಡಿದ್ದೀನಿ. ಈಗ ಫ್ರೀಝರ್ ಒಳಗಡೆ ಸ್ವಲ್ಪ ಐಸ್ ಕ್ಯೂಬ್ಸು, ಚೀಸು ಮತ್ತು ಈ ಥರ ಡ್ರೈ ಫ್ರೂಟ್ಸ್, ಆಲ್ಮೋಸ್ಟ್ ಎಲ್ಲ ಡ್ರೈ ಫ್ರೂಟ್ಸೇ ಇದೆ ಫ್ರೀಝರಲ್ಲಿ. ಸ್ವಲ್ಪ ಯೂಸ್ ಮಾಡ್ತಾ ಇರೋವು ಮತ್ತು ಈಗ ತರಿಸಿಟ್ಟಿರೋವು ಎಲ್ಲನೂ ಕೂಡ ಅಲ್ಲೇ ಇದೆ. ಮೇಲ್ಗಡೆ ಇದರಲ್ಲೂ ಈ ಥರ ಸೀಡ್ಸ್ ಬರುತ್ತಲ್ಲ, ಪಂಪ್ಕಿನ್ ಸೀಡ್ಸು, ವಾಟರ್ಮೆಲನ್ ಸೀಡ್ಸು, ಆಮೇಲೆ ಚರ್ರಿ, ಈ ಥರದ್ದೆಲ್ಲನೂ ಫ್ರೀಝರಲ್ಲಿ ಇಟ್ಕೊಂಡಿದ್ದೀನಿ. ಅದನ್ನು ಯೂಸ್ ಮಾಡ್ತಿರ್ತೀನಿ. ಹಾಗೆ ಇದೊಂದು ಬಾಕ್ಸಲ್ಲಿ ವಡ್ರಾಗಿ ಇಟ್ಟಿಟ್ಕೊಂಡಿದ್ದೀನಿ. ಅಂದರೆ ಕಡುಬು, ಶಾವಿಗೆ ಈ ರೀತಿ ಏನಾರ ಮಾಡೋಕ್ಕೆ ಚೆನ್ನಾಗಿರುತ್ತೆ, ಆದ್ದರಿಂದ ಅದನ್ನು ಯೂಸ್ ಮಾಡ್ತೀನಿ. ಒಬ್ಬಟ್ಟು ಈ ಥರ ತಟ್ಟಲಿಕ್ಕೆಲ್ಲ ನಾನು ಹಸಿಟ್ಟನ್ನ ಯೂಸ್ ಮಾಡ್ತೀನಿ, ಚೆನ್ನಾಗಿರುತ್ತೆ. ಆದ್ದರಿಂದ ಅದನ್ನು ಫ್ರೀಝರಲ್ಲಿ ಇಟ್ಕೊಂಡಿದ್ದೀನಿ, ಯಾಕೆಂದರೆ ಡೈಲಿ ಏನು ಯೂಸ್ ಮಾಡೋಲ್ವಲ್ಲ ಅದು. ಆದ್ದರಿಂದ ಇಲ್ಲಿ ಒಂದು ಬಾಸ್ಕೆಟಲ್ಲಿ ಒಂದು ಟೇಬಲ್ ಮೇಲೆ ಈರುಳ್ಳಿ ಬುಟ್ಟಿ ಇಟ್ಕೊಂಡಿದ್ದೀನಿ. ನಿಮ್ಗೆ ಆಲ್ರೆಡಿ ಹೋದ್ವಿದು ಯಾವುದೋ ವಿಡಿಯೋದಲ್ಲಿ ತೋರಿಸಿದ್ದೀನಿ ಅಂದ್ಕೊಂಡಿದ್ದೀನಿ. ಈ ಥರ ಒಂದು ಟೇಬಲ್ ಇಟ್ಟು ಅದ್ರ ಮೇಲೆ ತರಕಾರಿ ಬುಟ್ಟಿ ಇಟ್ಟು ಅದರಲ್ಲಿ ತೆಂಗಿನಕಾಯಿ, ಈರುಳ್ಳಿ, ಆಲೂಗಡ್ಡೆ ಇಟ್ಕೊಂಡಿದ್ದೀನಿ. ಬೆಳ್ಳುಳ್ಳಿ ಖಾಲಿ ಆಗಿದೆ, ರೇಟ್ ಬೇರೆ ಜಾಸ್ತಿ ಆಗಿದೆಯಲ್ಲ, ಆದ್ದರಿಂದ ಸ್ವಲ್ಪನೇ ತಂದು ಇಟ್ಕೊಂಡಿದ್ದೀನಿ. ಈಗ ಇನ್ನೊಂದು ಫ್ರಿಜ್ ತೋರಿಸೋಣ. ಇದು ನಮ್ಮ ಮನೆಯಲ್ಲಿದ್ದಂಥ ಫ್ರಿಜ್ಜು. ಇದು ತುಂಬಾ ಚಿಕ್ಕ ಫ್ರಿಜ್ಜು, ಆದರೆ ತುಂಬ ಚೆನ್ನಾಗಿದೆ ಇದು.
ಈಗ ಡೋರಲ್ಲಿ ಏನೇನು ಇಟ್ಟಿದ್ದೀನಿ ಅಂತ ತೋರಿಸ್ತೀನಿ. ಫಸ್ಟ್ಗೆ ನೈನ್ ಪಾಲಿಶ್ ಇಟ್ಕೊಂಡಿದ್ದೀನಿ. ಹೊರಗಡೆ ಇಟ್ಟರೆ ಬೇಗ ಗಟ್ಟಿ ಆಗುತ್ತಲ್ಲ, ಆದ್ದರಿಂದ ಈ ಥರ ಫ್ರಿಜ್ಜಲ್ಲಿ ಇಟ್ಕೊಳ್ತೀನಿ. ಹಾಗೆ ಉಳಿದಿರುವಂಥ ರೇಷನ್ನುಗಳೆಲ್ಲನೂ ಈ ಡೋರಲ್ಲೇ ಇಟ್ಟಿದ್ದೀನಿ. ಮೆಣಸು ಮತ್ತು ಮೆಂತ್ಯ ಈ ಥರದ್ದೆಲ್ಲ ಎಕ್ಸ್ಟ್ರಾ ಎಕ್ಸ್ಟ್ರಾ ತರಿಸ್ತೀವಲ್ಲ, ಅದನ್ನೆಲ್ಲ ಫ್ರಿಜ್ಜಲ್ಲಿ ಇಟ್ಕೊಂಡಿದ್ದೀನಿ. ಹೊರಗಡೆ ಇಟ್ಟರೆ ಹುಳ ಆಗ್ಬಿಡುತ್ತೆ ಬೇಗ, ಆದ್ದರಿಂದ ಹೆಂಗೂ ಫ್ರಿಜ್ ಖಾಲಿನೇ ಇರುತ್ತಲ್ಲ, ಅದಕ್ಕೋಸ್ಕರ ಇದನ್ನ ಇಟ್ಕೊಂಡಿದ್ದೀನಿ. ಈ ಥರ ಮೆಣಸಿನ ಪೌಡ್ರು ಈ ರೀತಿಯೆಲ್ಲ ಉಳಿಯುತ್ತಲ್ಲ, ಅದನ್ನೆಲ್ಲನೂ ಈ ಡೋರಲ್ಲೇ ಇಟ್ಕೊಂಡಿದ್ದೀನಿ. ಕಾಣೋ ರೀತಿ, ಒಳಗಡೆ ಇಟ್ಬಿಟ್ರೆ ಕಾಣಲ್ಲ, ಆದ್ದರಿಂದ ಡೋರಲ್ಲಿ ಇಟ್ಕೊಂಡಿದ್ದೀನಿ. ಇದು ಫ್ರೀಝರಲ್ಲಿ ಬಂದು ಏನೂ ಇಟ್ಟಿಲ್ಲ. ಇದು ಯಾಕೆಂದರೆ 3 ದಿನಕ್ಕೊಂದ್ಸರ್ತಿ ಆ ಬಟನ್ನ ಪ್ರೆಸ್ ಮಾಡಬೇಕು, ಅದರಲ್ಲೆಲ್ಲ ಐಸ್ ಕ್ಯೂಬ್ಸ್ ಫುಲ್ ಐಸ್ ಕಟ್ಕೊಂಡ್ಬಿಡುತ್ತೆ, ಅದನ್ನು ತೆಗಿತಾ ಇರಬೇಕು. ಆದ್ದರಿಂದ ಅದರಲ್ಲಿ ಏನೂ ಇಡೋಕ್ಕೋಗಿಲ್ಲ. ನೆಕ್ಸ್ಟು ನಿಮಗೆ ಕಿಚನ್ ಟೂರಲ್ಲಿ ತೋರಿಸಿದ್ದೆ ನಾನು ಕಾಳುಗಳೆಲ್ಲ ಎಲ್ಲಿ ಇಟ್ಕೊಂಡಿದ್ದೀನಿ ಅಂತ ತೋರಿಸ್ತೀನಿ ಅಂತ. ನೋಡಿ, ಇಲ್ಲಿ ಇಟ್ಕೊಂಡಿದ್ದೀನಿ. ಪ್ರತಿಯೊಂದು ಮನೇಲಿ ಏನೇನು ಕಾಳಿದೆಯೋ ಅದನ್ನೆಲ್ಲ ಫ್ರಿಜ್ಜಲ್ಲಿ ಇಟ್ಕೊಂಡಿದ್ದೀನಿ. ಮೊದಲು ಅಡುಗೆ ಮನೆಯಲ್ಲೇ ಇಟ್ಕೊಂಡಿದ್ದೆ, ಫ್ರಿಜ್ ಖಾಲಿ ಇರೋದ್ರಿಂದ ಎಲ್ಲನೂ ಇವಾಗ ಇಲ್ಲಿ ಇಟ್ಕೊಂಡಿದ್ದೀನಿ. ಬೇಗ ಹುಳ ಆಗಲ್ಲ ಅಷ್ಟೇ ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ, ಆದ್ದರಿಂದ ಎಲ್ಲ ಇಲ್ಲಿ ಇಟ್ಕೊಂಡಿದ್ದೀನಿ. ಹೊರಗಡೆ ಇಟ್ಟರೆ ಏನಪ್ಪ ಅಂದರೆ ಬಿಸಿಲಿಗೆ ಹಾಕ್ತಾನೇ ಇರಬೇಕು. ನೋಡಿ, ಅಲಸಂದಿ ಕಾಳಾಗ್ಬೋದು, ಕಡಲೆಕಾಳಾಗ್ಬೋದು, ಕಾಬೂಲ್ ಕಡಲೆ ಆಗ್ಬೋದು, ಈ ರೀತಿ ಜೋಳದ ಹಿಟ್ಟು, ಹಾಗೆ ಕಾರ್ನ್ಫ್ಲೋರು, ಈ ಥರ ಏನೇನು ಎಕ್ಸ್ಟ್ರಾ ಇರುತ್ತೋ ಅದನ್ನೆಲ್ಲ ಫ್ರಿಜ್ಜಲ್ಲಿ ಇಟ್ಕೊಳ್ತೀನಿ. ಬೇಗ ಬೇಗ ಯೂಸ್ ಮಾಡಲ್ವಲ್ಲ, ಆದ್ದರಿಂದ ಹಾಳಾಗುತ್ತೆ, ಆದ್ದರಿಂದ ಎಲ್ಲ ಇಲ್ಲೇ ಇಟ್ಕೊಳ್ತೀನಿ. ಮತ್ತು ಪೂಜೆಗೆ ಡೈಲಿ ಹೂವು ಕೂಡ ಇಲ್ಲೇ ಇಟ್ಕೊಂಡಿದ್ದೀನಿ. ಅಮ್ಮ ಬೆಳಗ್ಗೆ ಎಲ್ಲ ಕಳಿಸಿದ್ರು, ಆದ್ದರಿಂದ ಎಲ್ಲ ಇಲ್ಲೇ ಇಟ್ಕೊಂಡಿದ್ದೀನಿ. ಅದನ್ನು ಬೇಗನೆ ಯೂಸ್ ಆಗಿಬಿಡುತ್ತೆ, ಆದ್ದರಿಂದ ಅಲ್ಲೇ ಇಟ್ಟಿದ್ದೀನಿ. ಹಾಗೆ ಇಲ್ಲಿ ಎಕ್ಸ್ಟ್ರಾ ಸ್ವಲ್ಪ ತರಕಾರಿ ತರಿಸಿರ್ತಾರಲ್ಲ, ಈ ಜೋಳ ಇವೆಲ್ಲ ಎಕ್ಸ್ಟ್ರಾ ತಂದುಬಿಟ್ಟಿರ್ತಾರೆ, ಅದನ್ನೆಲ್ಲ ಈ ಫ್ರಿಜ್ಜಲ್ಲಿ ಇಟ್ಕೊಳ್ತೀನಿ. ಒಂದೇ ಸರ್ತಿ ಓಪನ್ ಮಾಡೋದ್ರಿಂದ ಈ ಫ್ರಿಜ್ಜಲ್ಲಿ ಇಡ್ತೀನಿ. ಹಾಗೆ ದೊಡ್ಡದೊಂದು ಕ್ಯಾಬೇಜ್ ತರಿಸಿದ್ದಾರೆ, ಅದನ್ನು ಕೂಡ ಅಲ್ಲೇ ಇಟ್ಟಿದ್ದೀನಿ. ನೋಡಿ, ಇದು ಚಿಕ್ಕ ಫ್ರಿಜ್ಜು. ಹಾಗೆ ನಾನು ಫ್ರಿಜ್ಜನ್ನ ಹೇಗೆ ಜೋಡಿಸ್ಕೊಂಡಿದ್ದೀನಿ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಈಗ ಬಂದು ಮೇಲ್ಗಡೆ ಒಂದು ಕ್ರಾಕರಿ ಯೂನಿಟ್ ಇದೆ, ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಇದನ್ನು ಆಲ್ರೆಡಿ ಒಂದ್ಸಲ ತೋರಿಸಿದ್ದೀನಿ ಅಂದ್ಕೊಂಡಿದ್ದೀನಿ, ಆದ್ರೂ ಇಲ್ಲೇ ಇರೋದ್ರಿಂದ ಅದನ್ನು ಕೂಡ ತೋರಿಸ್ತೀನಿ. ನನ್ನ ಕ್ರಾಕರಿ ಯೂನಿಟಲ್ಲಿ ಫುಲ್ ಗ್ಲಾಸುಗಳೇ ಇರುತ್ತೆ ಆಲ್ಮೋಸ್ಟ್ ಅಲ್ಲೂ. ಯಾಕೆಂದರೆ ನಂಗೆ ಗ್ಲಾಸಸ್ ಅಂದರೆ ತುಂಬ ಇಷ್ಟ, ಎಲ್ಲಿ ನೋಡಿದ್ರು ತೊಗೋಬೇಕು ಅನಿಸುತ್ತೆ, ತೊಗೊಂಬಿಡ್ತೀನಿ. ಆದ್ದರಿಂದ ಎಲ್ಲ ತೊಗೊಂಬಂದು ಇಡ್ತೀನಿ. ಈಗೆಲ್ಲ ತುಂಬ ಹೋಗಿದೆ, ಆದ್ದರಿಂದ ತೊಗೊಳ್ತಾ ಇಲ್ಲ. ಮತ್ತೆ ಇನ್ನು ಸ್ವಲ್ಪ ದೊಡ್ಡದು ಮಾಡಿಸ್ಕೋಬೇಕಿತ್ತು ನಾನು, ಅವಾಗ ಸ್ವಲ್ಪ ನನಗೆ ಬುದ್ಧಿ ಓಡಿಲ್ಲ, ಆದ್ದರಿಂದ ಸ್ವಲ್ಪ ಚಿಕ್ಕದೇ ಮಾಡ್ಕೊಂಡಿದ್ದೆ. ಈಗ ಅದು ಫುಲ್ ಆಗಿಬಿಟ್ಮೇಲೆ ಇನ್ನೊಂದು ಸ್ವಲ್ಪ ದೊಡ್ಡದಿರಬೇಕಿತ್ತು ಅನಿಸುತ್ತೆ. ಅಡುಗೆ ಮನೆಯಲ್ಲೂ ಸ್ವಲ್ಪ ಇದೆ, ಇಲ್ಲೂ ಸ್ವಲ್ಪ ಎಲ್ಲ ಗ್ಲಾಸುಗಳನ್ನ ತಂದಿಟ್ಕೊಂಡು, ನಾನು ಯಾವುದೇ ರೀತಿ ಬಟ್ಲು ಪ್ಲೇಟು ಏನು ತಂದಿಟ್ಟಿಲ್ಲ, ಬರೀ ಗ್ಲಾಸುಗಳೇ ತಂದು ತಂದು ಇಡ್ತಿರ್ತೀನಿ. ನನಗೆ ಗ್ಲಾಸ್ ಅಂದರೆ ಅಷ್ಟಿಷ್ಟ, ಟೀ ಕಾಫಿ ಕುಡಿಯೋದು ಅಂದರೆ ತುಂಬಾ ಇಷ್ಟ, ಆದ್ದರಿಂದ ತಂದು ತಂದು ಇಡ್ತೀನಿ. ಹಾಗೆ ನಾನು ಫ್ರಿಜ್ನ ಹೇಗೆ ಆರ್ಗನೈಸ್ ಮಾಡಿದ್ದೀನಿ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಕೂಡ ಮನಸ್ಫೂರ್ತಿಯಾಗಿ ಧನ್ಯವಾದಗಳು. ದಯವಿಟ್ಟು ಲೈಕ್ ಮಾಡಿ, ಲೈಕ್ ಮಾಡೋದ್ರಿಂದ ಬೇರೆಯವ್ರು ನನ್ನ ವಿಡಿಯೋ ನೋಡೋಕ್ಕೆ ಅನುಕೂಲ ಆಗುತ್ತೆ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.